Hi friends, welcome back to my channel. ನಾನಿವತ್ತು ಮಾವಿನ ಹಣ್ಣನ್ನು ತಿನ್ಬೋದಾ, ಹಾಗೆಯೇ ಹಸಿ ಮಾವಿನ ಹಣ್ಣನ್ನು ತಿನ್ಬೋದಾ, ಮಾವಿನ ಹಣ್ಣನ್ನು ತಿನ್ನೋದ್ರಿಂದಾಗಿ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ ಅಥವಾ ಯಾವ ತಿಂಗಳಲ್ಲಿ ಗರ್ಭಿಣಿಯರು ಮಾವಿನ ಹಣ್ಣನ್ನು ಸೇವಿಸ್ಬೋದು ಅನ್ನೋದ್ರ ಬಗ್ಗೆ ಪೂರ್ತಿ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮಾವಿನ ಹಣ್ಣನ್ನು ಫಸ್ಟ್ ಟ್ರೈಮೆಸ್ಟರಲ್ಲಿ ಅಂದರೆ ಒಂದರಿಂದ ಮೂರು ತಿಂಗಳ ಪ್ರೆಗ್ನೆನ್ಸಿಯಲ್ಲಿ ತೊಗೊಳೋದ್ರಿಂದಾಗಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಹಸಿ ಹಣ್ಣು ಅಥವಾ ಹಣ್ಣನ್ನು ನೀವು ಆರಾಮಾಗಿ ತಿನ್ಬೋದು. ಏಕಂತಂದರೆ ಇದರಲ್ಲಿರುವಂತಹ ನ್ಯೂಟ್ರಿಷನ್ ವ್ಯಾಲ್ಯೂಯಿಂದಾಗಿ ನಿಮ್ಮ ಮಗುವಿನ ನರ್ವಸ್ ಸಿಸ್ಟಮ್ ಅಂದರೆ ನರಗಳ ಬೆಳವಣಿಗೆಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಅದರಲ್ಲೂ ಒಂದರಿಂದ ಮೂರು ತಿಂಗಳಲ್ಲಿ ನೀವೇನಾದರೂ ತೊಗೊತಿದ್ದೀರಾ, ಮಾವಿನ ಹಣ್ಣನ್ನು ತಿಂತಿದ್ದೀರಾ ಅಂತಂದರೆ ಇದರಿಂದ ಸಿಗುವಂಥ ವಿಟಮಿನ್ಸ್ ಆಗಲಿ, ಫೋಲಿಕ್ ಆ್ಯಸಿಡ್ ಕಂಟೆಂಟಿಂದನಾಗಲಿ ಮಗುವಿನ ನರ್ವಸ್ ಸಿಸ್ಟಮ್ ಹಾಗೆ ಇಂಪ್ರೂವ್ಮೆಂಟ್ ಆಗುತ್ತೆ, ಮಗುವಿನ ಬೆಳವಣಿಗೆಗೆ ಇದು ಹೆಲ್ಪ್ಫುಲ್ ಆಗುತ್ತೆ. ಸೊ ಹಾಗಾಗಿ ನೀವು ಮಾವಿನ ಹಣ್ಣನ್ನು ಫಸ್ಟ್ ಟ್ರೈಮೆಸ್ಟರಲ್ಲಿ ಅಂದರೆ ಒಂದರಿಂದ ಮೂರು ತಿಂಗಳಲ್ಲಿ ಆರಾಮಾಗಿ ತಿನ್ಬೋದು. ಆದರೆ ಹೆಚ್ಚು ಹುಳಿ ಇರುವಂಥ ಮಾವಿನ ಹಣ್ಣನ್ನು ತೊಗೊಬೇಡಿ ಆದಷ್ಟು, ಮತ್ತು ಜಾಸ್ತಿ ತಿನ್ನೋಕ್ಕೆ ಹೋಗಬೇಡಿ, ಆದಷ್ಟು ಕಡಿಮೆ ತಿನ್ನಿ. ಹಣ್ಣಿಗಿಂತನೂ ಮಾವಿನ ಕಾಯಿಯನ್ನು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ತಿನ್ನೋದಕ್ಕೆ ಟ್ರೈ ಮಾಡಿ. ಏಕೆಂದರೆ ಫಸ್ಟ್ ಟ್ರೈಮೆಸ್ಟರಲ್ಲಿ ಆದಷ್ಟು ಜಾಸ್ತಿ ಉಪ್ಪು, ಹುಳಿ, ಖಾರನ ಜಾಸ್ತಿ ತಿನ್ನಬಾರ್ದು. ಹಾಗಾಗಿ ಮಾವಿನ ಹಣ್ಣಲ್ಲಿ ಹುಳಿ ಕಂಟೆಂಟ್ ಸಹ ತುಂಬ ಜಾಸ್ತಿ ಇರೋದರಿಂದಾಗಿ ಆದಷ್ಟು ಕಾಯಿಯನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಿನ್ನಿ, ಹಣ್ಣನ್ನು ನೀವು ಆರಾಮಾಗಿ ತೊಗೋಬೋದು. ನೆಕ್ಸ್ಟು ಸೆಕೆಂಡ್ ಟ್ರೈಮೆಸ್ಟರಲ್ಲೂ ನಾವು ತೊಗೊಬೋದಾ ಅಂತ ನೋಡೋದಾದರೆ ನಾಲ್ಕರಿಂದ ಆರು ತಿಂಗಳ ಗರ್ಭಿಣಿಯವರಲ್ಲಿ ನೀವೇನಾದರೂ ಮಾವಿನ ಹಣ್ಣನ್ನು ತಿಂತಿದ್ದೀರಾ ಅಂದರೆ ಅದು ಸೇಫ್, ಆರಾಮಾಗಿ ನೀವು ಅದನ್ನು ತೊಗೋಬೋದು. ಆದರೆ ಶುಗರ್ ಅಥವಾ ಡಯಾಬಿಟಿಸ್ ಇರುವಂಥವರು ಮಾವಿನ ಹಣ್ಣನ್ನು ಜಾಸ್ತಿ ತಿನ್ನೋ ಹಾಗಿಲ್ಲ. ಯಾಕಂತಂದರೆ ಮಾವಿನ ಹಣ್ಣಲ್ಲಿ ನ್ಯಾಚುರಲ್ ಶುಗರ್ ಕಂಟೆಂಟ್ ತುಂಬ ಇರುತ್ತೆ. ಸೊ ಹಾಗಾಗಿ ನಿಮಗೇನಾದರೂ ಶುಗರ್ ಇದೆ ಅಥವಾ ಡಯಾಬಿಟಿಸ್ ಇದೆ ಅಂತ ಅಂದರೆ ಆದಷ್ಟು ಜಾಸ್ತಿ ಮಾವಿನ ಹಣ್ಣನ್ನು ತಿನ್ನೋದಕ್ಕೆ ಹೋಗಬೇಡಿ, ಆದಷ್ಟು ಕಡಿಮೆ ಪ್ರಮಾಣದ ಹಣ್ಣನ್ನು ನೀವು ತಿನ್ನಬೇಕಾಗತ್ತೆ. ಬಟ್ ಸಿಕ್ಸ್ ಟು ಅಂದರೆ ಸೆಕೆಂಡ್ ಟ್ರೈಮೆಸ್ಟರಲ್ಲಿ six to four to six ಮಂತ್ಸ್ವರೆಗೆ ನೀವು ಆರಾಮಾಗಿ ಮಾವಿನ ಹಣ್ಣನ್ನು ತಿನ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ನಿಮಗೆ ಆಗೋದಿಲ್ಲ. ಮತ್ತು ಆದಷ್ಟು ನೀವು ಮಾವಿನ ಹಣ್ಣನ್ನು ಚೆನ್ನಾಗಿ ವಾಶ್ ಮಾಡಿ two or three times wash ಮಾಡಿ ತೊಗೊಂಡ್ರೆ ಬೆಟರು. ಹಾಗೆ ಸ್ಕಿನ್, ಅದು ಮಾವಿನ ಹಣ್ಣನ್ನು ಸ್ಕಿನ್ ತೆಗೆದು ನೀವು ತಿನ್ನೋದ್ರಿಂದಾಗಿ ಇದರಿಂದಾಗಿ ನಿಮಗೆ ಯಾವುದೇ ಒಂದು ಹಾರ್ಮ್ಫುಲ್ ಆದ ಬ್ಯಾಕ್ಟೀರಿಯಾಸ್ ಯಾವುದೂ ಸಹ ನಿಮಗೆ ದೇಹದೊಳಗಡೆ ಹೋಗೋದಿಲ್ಲ. ಯಾಕಂದರೆ ಸ್ಕಿನ್ ಮೇಲೆ ಬ್ಯಾಕ್ಟೀರಿಯಾಸ್ ಇರುತ್ತೆ. ಸೊ ಹಾಗಾಗಿ ನೀವು ಸ್ಕಿನ್ನ ಪೀಲ್ ಆಫ್ ಮಾಡಿ ನೀವು ತಿಂತಿದ್ದೀರಾ ಅಂದರೆ ನಿಮಗೆ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಹಾಗೆ ಇದರಲ್ಲಿರುವಂಥ ನ್ಯೂಟ್ರಿಷನ್ ವ್ಯಾಲ್ಯೂಯಿಂದಾಗಿ ನಿಮ್ಮ ಮಗುವಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ಥರ್ಡ್ ಟ್ರೈಮೆಸ್ಟರಲ್ಲೂ ಸಹ ನೀವು ಆರಾಮಾಗಿ ಮಾವಿನ ಹಣ್ಣನ್ನು ತೊಗೊಬೋದು. ಇದರಲ್ಲಿರುವಂಥ ನ್ಯೂಟ್ರಿಷನ್ ವ್ಯಾಲ್ಯೂಯಿಂದಾಗಿ ನಿಮಗೆ ನಾರ್ಮಲ್ ಡೆಲಿವರೀಸ್ಗೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆಯೇ ಇದು ಫೋಲಿಕ್ ಆ್ಯಸಿಡ್ ಕಂಟೆಂಟ್ ಇರೋದರಿಂದಾಗಿ ನಿಮ್ಮ ಪ್ಲೆಸೆಂಟಾ ಎನರ್ಜಿ ಮೇಂಟೈನ್ ಮಾಡುತ್ತೆ. ಹಾಗೆಯೇ ನಿಮ್ಮ ಮಗುವಿನ ಬೋನ್ಸ್ ಹಾಗೆ ಬ್ರೈನ್ ಡೆವಲಪ್ಮೆಂಟ್ಗೆ ಇದು ಹೆಲ್ಪ್ಫುಲ್ ಆಗುತ್ತೆ. ಫೋಲಿಕ್ ಆ್ಯಸಿಡ್ ಕಂಟೆಂಟ್ ಕಡಿಮೆ ಇದೆ ಅಂತಂದರೆ ಅನಿಮಿಯಾ ಕಾಯಿಲೆ ಬರೋ ಚಾನ್ಸಸ್ ತುಂಬ ಇರುತ್ತೆ, ಎಸ್ಪೆಷಲಿ ಮಕ್ಕಳಲ್ಲಿ. ಸೊ ಈ ಫೋಲಿಕ್ ಆ್ಯಸಿಡ್ ಕಂಟೆಂಟ್ ಈ ಮ್ಯಾಂಗೋಸಲ್ಲಿ ಇರೋದ್ರಿಂದಾಗಿ, ಇದು ಫೋಲಿಕ್ ಆ್ಯಸಿಡ್ನಿಂದಾಗಿ ಅನಿಮಿಯಾ ಕಾಯಿಲೆನ ಇದು ದೂರ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಮಾರ್ನಿಂಗ್ ಸಿಕ್ನೆಸ್ ತುಂಬ ಜನಕ್ಕೆ ಇರುತ್ತೆ ಗರ್ಭಿಣಿಯರಲ್ಲಿ. ಸೊ ಮಾವಿನ ಹಣ್ಣನ್ನು ನೀವು ತಿಂದಾಗ ಅದು ಮಾರ್ನಿಂಗ್ ಸಿಕ್ನೆಸ್ ಕಡಿಮೆ ಮಾಡುತ್ತೆ. ಮತ್ತು ಹಾಗೆಯೇ ಜಾಸ್ತಿ ಮೂಡ್ ಸ್ವಿಂಗ್ಸ್ ಇರುತ್ತೆ. ಸೊ ನೀವು ಮಾವಿನ ಹಣ್ಣನ್ನು ಮೂಡ್ ಸ್ವಿಂಗ್ಸ್ ಟೈಮಲ್ಲಿ ನೀವು ತೊಗೊಂಡಿದ್ದೀರ ಅಂದರೆ ಮೈಂಡ್ ರಿಫ್ರೆಶ್ ಮಾಡುತ್ತೆ. ಮತ್ತು ಗರ್ಭಿಣಿಯರು ಎಷ್ಟು ಮಾವಿನ ಹಣ್ಣನ್ನು ತೊಗೊಂಡ್ರೆ ಸೇಫ್ ಅಂತ ನೋಡೋದಾದರೆ, ಗರ್ಭಿಣಿಯರು ಹಣ್ಣಾಗಿರೋ ಮಾವಿನ ಹಣ್ಣಾದರೆ ಒನ್ ಟು ಟೂ, ಒಂದು ದಿನಕ್ಕೆ ಒಂದರಿಂದ ಎರಡು ಹಣ್ಣನ್ನು ಮಾತ್ರ ತೊಗೊಬೇಕಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ತೊಗೊಂಡ್ರೆ ನಿಮಗೆ ಸೈಡ್ ಎಫೆಕ್ಟ್ ಜಾಸ್ತಿ ಆಗುತ್ತೆ. ಯಾಕಂದರೆ ಇದರಲ್ಲಿರೋ ಫೈಬರ್ ಕಂಟೆಂಟಿಂದಾಗಿ ನಿಮಗೆ ಕಾನ್ಸ್ಟಿಪೇಷನ್ನಿಂದ ಸಮಸ್ಯೆ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಆದಷ್ಟು ಒಂದು ಒಂದು ದಿನಕ್ಕೆ ಒಂದರಿಂದ ಎರಡನ್ನು ಮಾತ್ರ ತೊಗೊಳ್ಳಿ. ಅಥವಾ ನೀವು ಹಸಿ ಮಾವಿನಕಾಯಿನ ತಿಂತೀರಾ ಅಂತ ಅಂದರೆ ಬರೀ ಒಂದರಿಂದ ಎರಡು ಪೀಸಸ್ನ ಮಾತ್ರ ತಿನ್ನೋದಕ್ಕೆ ಟ್ರೈ ಮಾಡಿ. ಏಕೆಂದರೆ ಇದು ತುಂಬ ಹುಳಿ ಕಂಟೆಂಟ್ ಇರೋದ್ರಿಂದಾಗಿ ನಿಮ್ಮ ಫೆಟಲ್ಗೆ ಏನಾದರೂ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆದಷ್ಟು ರಾ ಮ್ಯಾಂಗೋ ಅಂದರೆ ಹಸಿ ಮಾವಿನಕಾಯಿಯನ್ನು ಆದಷ್ಟು ಕಡಿಮೆ ತಿನ್ನಿ. ಮತ್ತು ಮಾವಿನ ಹಣ್ಣನ್ನು ಅಷ್ಟೇ ಹೆಚ್ಚಾಗಿ ತಿನ್ನೋಂಗಿಲ್ಲ. ಚೆನ್ನಾಗಿ two to three times wash ಮಾಡಿದ ನಂತರ ನೀವು ಒನ್ ಆರ್ ಟೂ ಮಾವಿನ ಹಣ್ಣನ್ನು ತಿನ್ಬೋದು. ಮತ್ತು ಇದನ್ನು ನೀವು ರೆಗ್ಯುಲರಾಗಿಯೂ ತೊಗೊಳೋ ಹಾಗಿಲ್ಲ, ವಾರದಲ್ಲಿ ಒಂದು ಮೂರು ಸತಿ ನೀವು ತೊಗೊಬೋದು ಆರಾಮಾಗಿ. ನೆಕ್ಸ್ಟ್ ಬಂದು ಮ್ಯಾಂಗೋ ಜ್ಯೂಸಸ್ನ ತೊಗೋಬೋದಾ ಅಂತ ನೋಡೋದಾದರೆ ಆರಾಮಾಗಿ ಮ್ಯಾಂಗೋ ಜ್ಯೂಸಸ್ನು ಸಹ ನೀವು ತೊಗೋಬೋದು. ಆದರೆ ನಿಮಗೆ ಪ್ರಿಸರ್ವ್ ಆಗಿರುವಂಥ ಮ್ಯಾಂಗೋ ಜ್ಯೂಸಸ್ನ ಆದಷ್ಟು ತೊಗೊಬೇಡಿ. ನ್ಯಾಚುರಲ್ ಕಂಟೆಂಟ್, ನ್ಯಾಚುರಲಿ ಸಿಗುವಂತಹ ಜ್ಯೂಸಸ್ನೇ ಆದಷ್ಟು ನೀವು ಕುಡಿಯೋದಕ್ಕೆ ಟ್ರೈ ಮಾಡಿ. ಏಕಂತಂದರೆ ನಿಮಗೆ ಸ್ಟೋರ್ ಮಾಡಿರುವಂತಹ ಪ್ರಿಸರ್ವೇಟಿವ್ಸ್ ಜ್ಯೂಸಸಲ್ಲಿ ತುಂಬ ಕೆಮಿಕಲ್ಸ್ ಯೂಸ್ ಮಾಡಿರ್ತಾರೆ ಅಥವಾ ಪ್ರಿಸರ್ವೇಟಿವ್ಸ್ ಯೂಸ್ ಮಾಡಿರ್ತಾರೆ. ಸೊ ಹಾಗಾಗಿ ಇದು ನಿಮಗೆ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಆಗುತ್ತೆ. ಮತ್ತು ಶುಗರ್ ಕಂಟೆಂಟ್ ತುಂಬಾ ಜಾಸ್ತಿ ಇರುತ್ತೆ. ಇದರಿಂದಾಗಿ ಡಯಾಬಿಟಿಸ್ ಇರೋರಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನ್ಯಾಚುರಲ್ ಇರುವಂತಹ ನ್ಯಾಚುರಲ್ ಜ್ಯೂಸಸ್ನ ನೀವು ತೊಗೊಂಡ್ರೆ ಅದರಲ್ಲಿ ಶುಗರ್ ಕಂಟೆಂಟ್ ತುಂಬಾ ಕಡಿಮೆ ಇರುತ್ತೆ. Thank you for watching my video.